Rizwan Arshad ಅವ್ರೆ, ಇನ್ನೊಂದು ವಿಚಾರ, ಈಗ ನೀವು ಎಲ್ಲಾ ಸಮುದಾಯದ ಹಿತ ಕಾಪಾಡುವಂತಹ ಕೆಲಸ ಮಾಡಬೇಕು ಅಂತ ಹೇಳಿದ್ರಿ. ಕೆಲವೊಂದ್ಸರಿ ನಮ್ಮನ್ನ ಆಳುವ ನಾಯಕರಿಂದಲೇ ಸಮಾಜದ ಸ್ವಾಸ್ಥ್ಯ ಹಾಳಾಗುವಂತಹ ಪ್ರಯತ್ನಗಳಾಗುತ್ತಾ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಶಿವಾಜಿನಗರದ ಮೆಟ್ರೋ ಸ್ಟೇಷನ್ ನ ಮರುನಾಮಕರಣದ ಅಗತ್ಯ ಇತ್ತ? ಅದಕ್ಕೆ ಸೈಂಟ್ ಮೇರಿ ಹೆಸರಿಡೋಣ ಅಂತ ತಾವು ಬಹುಶಃ ಮುಖ್ಯಮಂತ್ರಿಗಳು ಒಂದು ಪತ್ರನೂ ಬರೆದ್ರಿ ಅಂತ ನಾನು ಅನ್ಕೋತೀನಿ. ಇದು ಬೇಕಾಗಿತ್ತ? ಇದರ ಅಗತ್ಯ ತುಂಬಾ ಇತ್ತ? ಇದ್ರ ಬಗ್ಗೆ ತಾವು ಹೇಳೋದೇನು?
ನೀವು ಒಬ್ಬ ಪ್ರಯಾಣಿಕನಿಗೆ ಎಲ್ಲಿ ಹೋಗ್ಬೇಕು ಅಂತ, ಯಾವ ಸ್ಟೇಷನ್ ಇಲ್ಲಿ ಇಳಿಬೇಕು ಅಂದ್ರೆ ಶಿವಾಜಿನಗರ್ ಶಿವಾಜಿನಗರ್ ಅಂತ ಎರಡು ಸ್ಟೇಷನ್ ಕೊಟ್ಬಿಟ್ರೆ ಸಾಲದು. ಎರಡು ಶಿವಾಜಿನಗರ್ ಕ್ಷೇತ್ರದಲ್ಲಿ ಒಂದು ಕಡೆ ಸೆಂಟ್ ಮೇರೀಸ್ ಬೆಸಲಿಕಾ ಇದೆ, ಅದು ಕೂಡ ಇನ್ನೂರ ಐವತ್ತು ವರ್ಷದ ಇತಿಹಾಸ ಇರ್ತಕ್ಕಂಥ ಒಂದು ದೇವಾಲಯ. ಅದು ಅಲ್ಪಸಂಖ್ಯಾತರಿಗೆ ಸೇರಿರ್ಬೋದು, ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿರ್ಬೋದು. ಅದನ್ನು ಗುರುತುವ ಪಾಯಿಂಟ್ ಅದು. Shivajinagar Saint Shivajinagar metro station ಕೆಳಗಡೆ ಸೆಂಟ್ ಮೇರೀಸ್ ಬೆಸಲಿಕಾ, ಇನ್ನೊಂದ್ ಕಡೆ ಶಿವಾಜಿನಗರ್ ಮೆಟ್ರೋ ಸ್ಟೇಷನ್ ಕೆಳಗಡೆ ಬಂಬೂ ಬಜಾರ್ ಅಂತ ಬಂದ್ರೆ ತೊಂದರೆ ಏನು? ಮತ್ತೆ ಹಲವಾರು ಈಗ ಬಹಳ ಪೂಜ್ಯ ವ್ಯಕ್ತಿತ್ವಗಳ ಹೆಸರಲ್ಲೂ ಕೂಡ ನಾವು ಇಟ್ಟಿದ್ದೇವೆ. ಬಾಲಗಂಗಾಧರನಾಥ್ ಸ್ವಾಮೀಜಿ ಅವ್ರ ಬಗ್ಗೆ ನಮಗೆ ತುಂಬಾ ಗೌರವ ಇದೆ, ಅವ್ರ ಹೆಸರಲ್ಲೂ ಕೂಡ ಒಂದು ಸ್ಟೇಷನ್ ಇಟ್ಟಿದ್ದೇವೆ. ಸೊ ಇಲ್ಲಿ ಒಂದು ಕಡೆ ಗೌರವ ಕೊಡೋದಕ್ಕೆ ಬಹಳಷ್ಟು ವ್ಯಕ್ತಿತ್ವಗಳಿಗೆ ನಾವು ಇಟ್ಟಿದ್ದೇವೆ, ಇನ್ನೊಂದ್ ಕಡೆ ಪ್ರಯಾಣಿಕರ ಅನುಕೂಲಕ್ಕೆ ಶಿವಾಜಿನಗರ್ ಒಳಗಡೆ ಬಂದ್ರೆ ಎರಡು ಸ್ಟೇಷನ್ ಇರೋದ್ರಿಂದ ಗುರ್ತಿಸೋದಕ್ಕೆ ಕೆಳಗಡೆ ಸೆಂಟ್ ಮೇರಿ ಸ್ಟೇಷನ್ ಬಂದ್ರೆ,
ಬಟ್ ಬಿಜೆಪಿ ಇದನ್ನೇ ತುಷ್ಟೀಕರಣ ಅಂತ ಹೇಳಿದ್ರು,
ಸಿ ಬಿಜೆಪಿಯವರು ಬಿಜೆಪಿಯವರು ಇಲ್ಲಲ್ಲ ಬಿಜೆಪಿಯವ್ರು ಏನ್ ಅಜೆಂಡಾ ಇಲ್ಲಲ್ಲ ಬಿಜೆಪಿಯವ್ರು ಏನ್ ಅಜೆಂಡಾ ಸೆಟ್ ಮಾಡ್ತಾರೆ ಅದ್ರ ಪರವಾಗಿ ದೇಶ ನಡಿಬೇಕಾ?
ಅತಿಯಾದ ಓಲೈಕೆ, ಅತಿಯಾದ ತುಷ್ಟೀಕರಣಕ್ಕೆ ಮುಂದಾಗ್ತಿದ್ದೀರಿ ಅಂತ.
ಪ್ರಜಾಪ್ರಭುತ್ವದಲ್ಲಿ ಬೇರೆಯವ್ರಿಗೆ ಅಸ್ತಿತ್ವನೇ ಇಲ್ವಾ? ನಮ್ಗೆ ಅಸ್ತಿತ್ವ ಇಲ್ವಾ? ಇನ್ನೂರ ಐವತ್ತು ವರ್ಷದ ಒಂದು ಇತಿಹಾಸ ಇರ್ತಕ್ಕಂಥ ಆ ದೇವಾಲಯ ಅಲ್ಲಿ ಇದೆಯಲ್ಲ, ಪ್ರಯಾಣಿಕರ ಅನುಕೂಲಕ್ಕೆ ಶಿವಾಜಿನಗರ್ ಬಂದ್ರೆ ಯಾವ ಸ್ಟೇಷನ್ ಇಳಿಬೇಕು ಅಂತ ಇಟ್ರೆ, ಯಾಕಂದ್ರೆ ಅದು ಅಲ್ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿರ್ತಕ್ಕಂಥ ದೇವಾಲಯ, ಅದಕ್ಕೆ ಇಡಬಾರ್ದು ಅಂತ ಅವ್ರಿಗೆ ಸಮಸ್ಯೆ ಇರೋದು. ಅದು ಬೇರೆ ಸಮಸ್ಯೆ ಇಲ್ಲ. ಪ್ರಯಾಣಿಕರು ಕನ್ಫ್ಯೂಸ್ ಆಗಿ ಬೇರೆ ಕಡೆ ಇಳಿದ್ರು ಅವ್ರಿಗೆ ಸಮಸ್ಯೆ ಇಲ್ಲ. ಅಥವಾ ಬೇರೆ ಸಮುದಾಯದ ಒಂದು ದೇವಾಲಯ ಅಲ್ಲಿ ಇದ್ದು ಅದನ್ನು ನಾವು ಪ್ರಪೋಸ್ ಮಾಡ್ತಾ ಇದೀವಿ, ಅಲ್ಲೇ ಇಡ್ರಿ ಅಂತ. ಅರ್ಥ ಆಯ್ತಲ್ಲ? ಈಗ ಒಂದು ವೇಳೆ ಈ ಕಡೆ ಹಲಸೂರು ಕಡೆ ಸೋಮೇಶ್ವರ ದೇವಸ್ಥಾನ ಕಡೆ ಸ್ಟೇಷನ್ ಬಂದ್ರೆ ಅದು ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಮೆಟ್ರೋ ಸ್ಟೇಷನ್ ಅಂತ ಇಡ್ಬೇಕಂತ ನಾನು ಪ್ರಪೋಸ್ ಮಾಡ್ತೀನಿ. ಯಾಕಂದ್ರೆ ಸಾವಿರದ ಐನೂರು ವರ್ಷದ ಇತಿಹಾಸ ಇದೆ ಸೋಮೇಶ್ವರ ದೇವಸ್ಥಾನಕ್ಕೆ, ಅದನ್ನು ಅದನ್ನು ವಿರೋಧ ಮಾಡ್ತಾರಾ?
ಸರ್, ನಾನ್ ಕೇಳುವಂತದ್ದು ನಿಮ್ಗೆ, ಶಿವಾಜಿನಗರಲ್ಲಿ ಯುವಕರು ಕೌಶಲ್ಯ ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಕೇಂದ್ರ ಸ್ಥಾಪನೆ ಮಾಡಿದಿರಲ್ಲ ಸರ್ ನೀವು, ಕುರಿತು ಇದ್ರ ಬಗ್ಗೆ ಪ್ರಗತಿ ಏನಿದೆ ಸರ್? ಅದ್ರ ಬಗ್ಗೆ ನೀವು ಸ್ವಲ್ಪ ಮಾಹಿತಿ ಕೊಡಿ ಸರ್ ನಮ್ಗೆ.
ಇಲ್ಲ, ಈಗ ಕಟ್ಟಿದ್ದೇವೆ. ಅಲ್ಲಿ ಏನಾಗಿದೆ, ಕೌಶಲ್ಯದ ಸ್ಕಿಲ್ ಬಗ್ಗೆ ತುಂಬಾ ಒತ್ತು ಕೊಡ್ಬೇಕಂತ. ಯಾಕಂದ್ರೆ ಇರ್ತಕ್ಕಂಥ ಎಕನಾಮಿಕ್ ಬ್ಯಾಕ್ಗ್ರೌಂಡ್ ಇದೆಯಲ್ಲ ಅಲ್ಲಿ ಜನರಿಗೆ, ಅವರು ಫಸ್ಟ್ ಟೈಮ್ ಎಜುಕೇಟೆಡ್ ಆಗ್ತಾ ಇದ್ದಾರೆ, ಸೆಕೆಂಡ್ ಟೈಮ್ ಎಜುಕೇಟೆಡ್ ಆಗ್ತಾ ಇದ್ದಾರೆ, ಸ್ಕಿಲ್ ಇಲ್ಲ ಬಹಳಷ್ಟು ಜನರಿಗೆ. ಆ ಸ್ಕಿಲ್ಲಿನ ಕಡೆ ನಾವು ಈಗ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಕಟ್ತಾ ಇದೀವಿ. ಅಲ್ಲಿಂದ ಹೊರಗೆ ಬಂದ್ರೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಇರಬೇಕು ಅಂತ ಹೇಳಿ ಒಂದು ವಿಶಾಲವಾದಂತ ಒಂದು ಕಟ್ಟಡ ಈಗ ಫಿನಿಶಿಂಗ್ ಆಗ್ತಾ ಇದೆ.
ಇವಾಗ ಮುನ್ನೂರ ಅರವತ್ತೊಂಬತ್ತು ವಾರ್ಡ್ ವಿಂಗಡಣೆ ಮಾಡಿದ್ದೀರಲ್ಲ ಸರ್, ಅದರಿಂದ ಪ್ರತಿ ಯುವಕನಿಗೆ ಒಂದೊಂದು ಅಸೆಂಬ್ಲಿ ಒಂದೊಂದು ಯುವಕನಿಗೆ ನೀವು ಟಿಕೆಟ್ ಕೊಡಬೇಕಾಗಿ ನಿಮ್ಮನ್ನ ಒತ್ತಾಯಿಸ್ತೀನಿ. ನೀವು ಇದನ್ನ ಮುಖ್ಯಮಂತ್ರಿಗಳಿಗೆ ಮತ್ತೆ ಡಿ ಸಿ ಎಂ ಅವ್ರ ಗಮನಕ್ಕೆ ತಂದು ಟಿಕೆಟ್ ಕೊಡಿಸೋ ಜವಾಬ್ದಾರಿ ನಿಮ್ದು.
ಬಹುಶಃ ನಿಮ್ಮ ಆಫೀಸಿಗೆ ಬಂದು ಕೇಳಕ್ಕೆ ಅವಕಾಶ ಸಿಕ್ಕಿರಲ್ಲ ಪಾಪ ಅವ್ರಿಗೆ, ಅದಕ್ಕೆ ಇಲ್ಲಿ ಬಂದು ಕೇಳ್ತಿದ್ದಾರೆ. ಇರ್ಲಿ, ಇಲ್ಲಿ
ನಮ್ಮ ಪಕ್ಷದಲ್ಲಿ ನೂರ ನಲ್ವತ್ತು ಶಾಸಕರ ಪೈಕಿ ನಲ್ವತ್ತಕ್ಕಿಂತ ಹೆಚ್ಚಾಗಿ ಇನ್ನೂ ಯುವಕರು, ಬಹಳಷ್ಟು ಯುವಕರು ಇದ್ದಾರೆ. ಮೂವತ್ತೈದನೇ ವರ್ಷದ ವಯಸ್ಸಿನಲ್ಲಿ ನನಗೆ ಅಪ್ಪರ್ ಹೌಸ್ಗೆ ಕಳಿಸಿದ್ರು. ನನ್ಗೊಬ್ಬನಿಗಲ್ಲ, ಬಹಳಷ್ಟು ಯುವಕರಿಗೆ ಆದ್ಯತೆ ಸಿಕ್ಕಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿಯಲ್ಲಿ. ನಿಶ್ಚಿತವಾಗ್ಲೂ ನಾನು ಮುಂದಿನ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರಿಗೆ ಆದ್ಯತೆ ಕೊಡಬೇಕು ಅಂತ ಧ್ವನಿ ಎತ್ತದ್ರಲ್ಲಿ ನಾನು ಮುಲಾಜೆ ಇಲ್ಲ.
ಸರ್, ಮತದಾರ ಪಟ್ಟಿದ ಬಗ್ಗೆ ಮಾತಾಡ್ತಾ ಇದೀನಿ. ಅದರಲ್ಲಿ ದಲಿತರು ಮತ್ತು ಅಲ್ಪಸಂಖ್ಯಾತರ ಮತಗಳನ್ನ ಡಿಲೀಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಏನ್ ಕ್ರಮ ತಗೊಂತಾ ಇದ್ದೀರಾ ಅಂತ ಒಂದು ನನ್ನ ಪ್ರಶ್ನೆ ಸರ್.
ನೋಡಿ, ನನ್ನ ಕ್ಷೇತ್ರದಲ್ಲಿ ಚುನಾವಣೆಕ್ಕಿಂತ ಚುನಾವಣೆಕ್ಕಿಂತ ಒಂದು ತಿಂಗಳ ಹಿಂದೆ ಮತದಾರರ ಪಟ್ಟಿ ಸಂಪೂರ್ಣವಾಗಿ ಪಬ್ಲಿಷ್ ಆದ ನಂತರ ಮತ್ತೆ ಒಂದು ರಾಜಕೀಯ ಪಕ್ಷ ಬಿಜೆಪಿಯವರು ಕಂಪ್ಲೇಂಟ್ ಕೊಟ್ಟರು ಅಂತ ಒಂಬತ್ತು ಸಾವಿರದ ಇನ್ನೂರು ವೋಟನ್ನು ಡಿಲೀಟ್ ಮಾಡಿದರು. ಅದು ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತ ಸಮುದಾಯದ ಅಲ್ಪಸಂಖ್ಯಾತರ ವೋಟು ಡಿಲೀಟ್ ಆಗಿರ್ತಕ್ಕಂಥದ್ದು ನನ್ನ ಕ್ಷೇತ್ರದಲ್ಲೂ ಕೂಡ ಇದಾಗಿದೆ, ಇಲ್ಲ ಅಂತಿಲ್ಲ. ಟಾರ್ಗೆಟ್ ಮಾಡೋರು ಮಾಡ್ತಾರೆ, ಆದ್ರೆ ನಮ್ಮ ನಿಮ್ಮಂತ ಪ್ರಜ್ಞೆ ಇರ್ತಕ್ಕಂಥ ಸಂಘಟನೆಗಳು ನಾವು ಹೆಚ್ಚಿನ ಒಂದು ಗಮನ ಕೊಟ್ಟು ಬರೀ ದಲಿತ ಮುಸ್ಲಿಂ ಸಮುದಾಯಕ್ಕೆ ಅಥವಾ ಹಿಂದುಳಿದ ಸಮುದಾಯಗಲ್ಲ, ಭಾರತ ದೇಶದ ಪ್ರತಿಯೊಂದು ಪ್ರಜೆಗೆ ಮತದಾನ ಹಕ್ಕನ್ನು ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ದು ಇದೆ. ನಾವು ಅದನ್ನು ಸಮಗ್ರವಾಗಿ ಮಾಡೋಣ.
ಸರ್ ನಮಸ್ಕಾರ. ನನ್ನ ಪ್ರಶ್ನೆ ಬಂದ್ಬಿಟ್ಟು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಬಗ್ಗೆ. ಈಗ ಪೆಂಡಿಂಗ್ ವರ್ಕ್ ಏನೇನಿದೆ, ರೋಡ್ ಆಗಿರ್ಬೋದು, ಫ್ಲೈಓವರ್ಸ್ ಆಗಿರ್ಬೋದು ಅಥವಾ ಮೆಟ್ರೋ ಆಗಿರ್ಬೋದು, ಇದು ನಿಧಾನ ಆಗ್ತಿರೋದಕ್ಕೆ ಏನ್ ಚಾಲೆಂಜಸ್ ಬರ್ತಾ ಇದೆ ಸರ್?
ನಿಧಾನವಾಗಿದೆ ಅಂತ ಯಾಕೆ ಹೇಳಿದಾರೆ ಅಂತ ನನ್ಗೆ ಗೊತ್ತಿಲ್ಲ. ನೀವು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ನೋಡಿದ್ರೆ ನಮ್ಮ ಪಕ್ಷ ಅಧಿಕಾರದ ಬಂದ ನಂತರ ಆನ್ ಗೋಯಿಂಗ್ ಮೆಟ್ರೋ ವರ್ಕ್ಸ್ನ ಇನ್ನೂ ವೇಗವಾಗಿ ಕೆಲಸ ಮಾಡಿಸಿದ್ದೇವೆ. ಎಲೆಕ್ಟ್ರಾನಿಕ್ ಸಿಟಿವರೆಗೂ ಮೆಟ್ರೋ ತಲುಪಿಸಿದ್ದೇವೆ, ಇಲ್ಲಿ ವೈಟ್ ಫೀಲ್ಡ್ವರೆಗೂ ಮೆಟ್ರೋ ತಲುಪಿಸಿದ್ದೇವೆ. The lines which are going through the pink line ಮತ್ತೆ the blue line, ಆ ಕೆಲಸ ವೇಗವಾಗಿ ನಡೀತಾ ಇದೆ. ಸೊ ನಾನೇನ್ ಹೇಳ್ತಾ ಇದ್ದೇನೆ, ಪ್ರತಿಯೊಂದು ಯೋಜನೆಗೆ ಸಿ ರಾಜಕೀಯದ ರಾಜಕೀಯದ ಎಲ್ಲ ಪ್ಲೀಸ್ ಯಾರು ಮಾತಾಡ್ಬೇಡಿ, ಅವ್ರು ಯಾರಾದ್ರೂ ಕೂಗಾಡಿದ್ರೆ ಕೂಗಾಡ್ಲಿ, don't worry.
ಇದಾರೆ, ಮಾತಾಡ್ಲಿ ಅವರು, ಒಂದ್ ನಿಮಿಷ ಇರ್ರಿ.
ರಾಜಕೀಯದ ಕಾರಣಕ್ಕೋಸ್ಕರ ಪ್ರತಿಯೊಂದು ಪ್ರಾಜೆಕ್ಟ್ ಅನ್ನು ವಿರೋಧ ಮಾಡ್ತಕ್ಕಂಥ ಮನೋಭಾವ ಇದೆಯಲ್ಲ, ಬೆಂಗಳೂರು ನಗರದ ರಾಜ್ಯದ ಹಿತದೃಷ್ಟಿಯಲ್ಲಿ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಪರ ವಿರುದ್ಧ ಸೈದ್ಧಾಂತಿಕವಾಗಿ ಇಟ್ಕೋಬೇಕು.
ನಗರದ ಹಿತದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಲ್ಲಿ ಏನೇನ್ ಮಾಡಬೇಕು ಅದೆಲ್ಲ ಕೈ ಜೋಡಿಸೆ ಮಾಡಬೇಕು. ನನ್ನ ಬಿಜೆಪಿಯ ಸ್ನೇಹಿತರಿಗೂ ನಾನು ಇಷ್ಟೇ ಕೇಳ್ಕೊತೇನೆ, ಬೆಂಗಳೂರಿನ ಅಭಿವೃದ್ಧಿ ಪ್ರಶ್ನೆ ಬಂದಾಗ ಬನ್ನಿ ಕೈ ಜೋಡಿಸಿ ಕೆಲಸ ಮಾಡೋಣ.
ಅಭಿವೃದ್ಧಿಗೆ ಏನು ನಮ್ಗೇನು ಹೇಳಲ್ಲ ಸರ್, ನೀವು ಮಾಡಿ. ಆದ್ರೆ ನಂದೊಂದು ಕ್ವಶನ್, ಈಗ ಟನಲ್ ರೋಡ್ ಮಾಡ್ತಿದ್ದೀರಲ್ಲ ಸರ್, ನೂರಾರು ಬೋರ್ವೆಲ್ಗಳು ಇದೆ ಅಂಡರ್ಗ್ರೌಂಡ್, ಆ ಬೋರ್ವೆಲ್ ಪಾಯಿಂಟ್ ಹೋಗುತ್ತೆ ಸರ್, ಅಂತರ್ಜಲ ಕುಸಿತ ಆಗುತ್ತೆ. ಅದ್ರ ಬಗ್ಗೆ ನೀವೇನು ಮುನ್ನೆಚ್ಚರಿಕೆ ತಗೊಂಡಿದ್ದೀರಿ?
ಇಲ್ಲ ಇಲ್ಲ, ಇದೇ ಪ್ರಶ್ನೆ ನಾನು ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ಗೆ, ದೇವೇಂದ್ರ ಫಡ್ನವೀಸ್ ರವರಿಗೆ, ಶ್ರೀಪದರೇ, ಇದೇ ಪ್ರಶ್ನೆ ನಾನು ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ದೇವೇಂದ್ರ ಫಡ್ನವೀಸ್ ಅವರಿಗೆ ಕೇಳಬೇಕು ನಾನು.
ಎಸ್ ಸರ್, ಉತ್ತರ ಕೇಳಿಸ್ಕೊಳ್ಳಿ,
ನೀವು ಟನಲ್ ಮಾಡಿದ್ರ ಸ್ವಾಮಿ, ಅದು ಆ ಪರಿಣಾಮ ಅವೈಜ್ಞಾನಿಕವಾಗಿ ಅದೆಲ್ಲ ಬೋರ್ವೆಲ್ ಎಲ್ಲ ಮುಚ್ಚೋಯ್ತಾ?
ಉತ್ತರ ಕೊಳ್ಳಿ, ಅವ್ರು ಕಂಪ್ಲೀಟ್ ಮಾಡ್ಲಿ, ಉತ್ತರ ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಈಗ ಅವ್ರು ಮಾತಾಡ್ಬೇಕು ಇಲ್ಲಿ ಕೂತಿರೋರು, ಇಲ್ಲಾಂದ್ರೆ ಪ್ರಶ್ನೆ ಕೇಳಿದ್ರೆ ನಾನ್ ಮಾತಾಡ್ಬೇಕು ಅಲ್ವಾ?
ಎಸ್ ಎಸ್ ಪ್ಲೀಸ್ ಪ್ಲೀಸ್, ಉತ್ತರ ಒಂದ್ ನಿಮಿಷ ಸರ್, ನೀವು ಉತ್ತರ ಕೊಡಿ ಸರ್, ಉತ್ತರ ಕೊಡಿ.
ಈಗ ನೋಡಿ ಅವ್ರು ಎಲ್ಲಿ
ಅಲ್ಲಿ ಉತ್ತರ ಉತ್ತರ ಕೇಳಿಸ್ಕೊಳ್ಳ್ರಿ, ಒಂದ್ ನಿಮಿಷ ಉತ್ತರ ಕೇಳಿಸ್ಕೊಳ್ಳಿ.
ಬೆಂಗಳೂರಲ್ಲಿ ಅರ್ಧ ಮೆಟ್ರೋ ಸುರಂಗ ಮಾರ್ಗದಲ್ಲೇ ಬಂದಿರೋದು, ಟನಲ್ ಬಂದಿರೋದು. ಸೊ ಇದೆಲ್ಲ ಬೆಂಗಳೂರಿನ ಪರಿಸರ ಹಾಳಾಯ್ತಾ? ಸೊ ನಾನೇನ್ ಹೇಳ್ತಾ ಇದ್ದೇನೆ, ದಯವಿಟ್ಟು ರಾಜಕೀಯದ ಕಾರಣದಿಂದ ಮಾತಾಡೋದು ಬೇಡ. ಬೇರೆ ರಾಜ್ಯದಲ್ಲಿ ಟನಲ್ ಆದ್ರೆ ಏ ಬಹಳ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಇದು, ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ತಗೊಂಡ್ಬರ್ತಾರೆ, ಅಭಿವೃದ್ಧಿಗೋಸ್ಕರ ತಂದವ್ರೆ. ಇಲ್ಲಿ ಬೆಂಗಳೂರಲ್ಲಿ ನಾವು ಅಧಿಕಾರದಲ್ಲಿದೆ ಅಂತಂದ್ರೆ ಏ ಇದೆಲ್ಲ ಭ್ರಷ್ಟಾಚಾರ, ಇದೆಲ್ಲ ಅವೈಜ್ಞಾನಿಕ, ಇದು ಆಗಬಾರ್ದು, ಸಹಿ ಸಂಗ್ರಹಣೆ ಅದು ಎಲ್ಲ. ಯಾಕಂದ್ರೆ ನನ್ನ ಸ್ನೇಹಿತರು ಈಗ ಮಾತಾಡುವ ಒಂದು ಇದಿದೆಯಲ್ಲ, ಏನು ಕೆಪಾಸಿಟಿ ಇದೆಯಲ್ಲ, ಸಾಮರ್ಥ್ಯ, ಎಲ್ಲರೂ ಮಾತಾಡಕ್ ಸಾಧ್ಯ ಇಲ್ಲ. ಅವ್ರಿಗೆ ಒಳಗಡೆ ಯೋಚನಾ ಇಚ್ಛಾಶಕ್ತಿ ಇದ್ರೂ.
ಝೀಲ್ ಅನ್ಕೊಳ್ಳಿ.
ಸೊ ತೇಜಸ್ವಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ನನ್ನ ಫ್ರೆಂಡು ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಹ್ಮ್
ಕೆಟ್ಟ ಕೇಸ್ ಕೊಟ್ರು ಒಳ್ಳೆ ಆರ್ಗ್ಯುಮೆಂಟ್ ಮಾಡ್ತಾರೆ. ಕೇಸು ಕೇಸ್ ಇಲ್ಲದೆ ಇದ್ರೂ ಸೃಷ್ಟಿ ಮಾಡ್ತಾರೆ. ಅದು ಮಾತವ ಮಾತುವ ಕಲೆ.
ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಬಂದಾಗಲೆಲ್ಲ ತಾವು ಗಮನಿಸ್ತಾ ಇರುವಾಗ ದಲಿತ ಸಿಎಂ ವಿಚಾರ ಬರುತ್ತೆ.
ಮತ್ತೆ ಬಂದ್ರಿ ತಾವು.
Siddaramaiah D K Shivakumar, Siddaramaiah D K Shivakumar ಮತ್ತೆ ದಲಿತ ಸಿಎಂ ಕಾರ್ಡ್ ಕೂಡ ಪ್ಲೇ ಆಗುತ್ತೆ ಸರ್. ದಲಿತ ಸಿಎಂ ಆಗ್ಬೇಕಾ ಆಗ್ಬಾರ್ದಾ? ಯಾಕೆ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂತ ವಿಚಾರ ಬಂದಾಗ್ಲೆಲ್ಲ ಈ ದಲಿತ ಸಿಎಂ ಕೂಗು ಕೇಳಿ ಬರುತ್ತೆ?
ಎಲ್ಲ ಸಮುದಾಯಗಳಿಗೆ ಅಧಿಕಾರ ಇದೆ, ಕೇಳಬೇಕು, ಆಗ್ಬೇಕು. ಅವಕಾಶ ಬಂದಾಗ ಎಲ್ಲರಿಗೂ ಅವಕಾಶ ಸಿಗುತ್ತೆ. ಪ್ರಜಾಪ್ರಭುತ್ವ ಅಂದ್ರೆ ಏನು? ದಲಿತ ಸಮುದಾಯದ ಸಿಎಂ ಆಗ್ಬೇಕು, ಮುಸ್ಲಿಂ ಸಮುದಾಯದ ಸಿಎಂ ಆಗ್ಬೇಕು, ಕ್ರೈಸ್ತ ಸಮುದಾಯದ ಸಿಎಂ ಆಗ್ಬೇಕು, ಹಿಂದುಳಿದ ವರ್ಗದವರು ಆಗ್ಬೇಕು, ಒಕ್ಕಲಿಗರು ಆಗ್ಬೇಕು, ಲಿಂಗಾಯತರು ಆಗ್ಬೇಕು, ಬ್ರಾಹ್ಮಣರು ಆಗ್ಬೇಕು. ಅದರಲ್ಲಿ ಎರಡನೇ ಪ್ರಶ್ನೆ ಇಲ್ಲ. ಸೊ ಎಲ್ಲ ಸಮುದಾಯಗಳಿಗೆ ಒಂದು ಅವಕಾಶ ಸಿಕ್ಲೇಬೇಕು.
ಎಸ್ ಸರ್, ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ವಿ. ಇಲ್ಲಿರುವ ಎಲ್ಲರ ಪ್ರಶ್ನೆಗಳಿಗೆ ಮುಕ್ತವಾಗಿ ಉತ್ತರ ನೀಡಿದ್ರಿ. Thank you very much Rizwan Arshad. Thank you thank you. Shivajinagar ಕ್ಷೇತ್ರದ ಶಾಸಕರಾಗಿರುವಂತಹ ರಿಜ್ವಾನ್ ಅರ್ಷದ್ ಅವರು ಎಲ್ಲಾ ಪ್ರಶ್ನೆಗಳಿಗೆ ನೇರವಾಗಿ ಮುಕ್ತವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಆರು ತಿಂಗಳಾದ್ಮೇಲೆ ಮತ್ತೆ ನನ್ನ ಕರೀರಿ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಅವರನ್ನ ಕರೆಯೋಣ, ಇದೇ ಅಭಿವೃದ್ಧಿ ವಿಚಾರವಾಗಿ ಮಾತಾಡೋಣ. ಬಹುಶಃ ಅವಾಗ ಪವರ್ ಶೇರಿಂಗ್ ನ ವಿಚಾರ ಚರ್ಚೆಗೆ ಇರೋದಿಲ್ಲ ಅಂತ ನಾನು ಅನ್ಕೋತೀನಿ. ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ಈ ಹೊತ್ತಿನ Mahabharata ವಿಶೇಷ ಚರ್ಚಾ ಕಾರ್ಯಕ್ರಮ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.